ಅಂತ ನಿಮ್ಗೆ ಏನಾದರೂ ಅನುಮಾನ ಇದೆ?
ಎಸ್ ಸರ್. ಸರ್, ಈಗ ಸಮೀಕ್ಷೆ ಸಂದರ್ಭದಲ್ಲಿ ಅಂದ್ರೆ ಪ್ರತಿ ಕುಟುಂಬದ ಪ್ರತಿ ಸದಸ್ಯರ ಒಂದು ಏನೇನು ಮಾಹಿತಿಯನ್ನು ಪಡಿತೀರಾ ಅಂತ, ಬರೀ ಯಜಮಾನರ ಮಾಹಿತಿ?
ನೋಡಿ, ಮೂರು ಹಂತದ ಮೂರು ಹಂತದಲ್ಲಿ ನಾವು ಮಾಹಿತಿ ತಗೊಳ್ತೇವೆ.
ಹ್ಮ್ ಹ್ಮ್
ಒಂದು ಮೂಲಭೂತವಾದಂಥ ಮಾಹಿತಿಗಳು, ಅಂದರೆ ಬೇಸಿಕ್ ಪ್ರಶ್ನೆಗಳು.
ಹ್ಮ್
ಬೇಸಿಕ್ ಅಂದರೆ ಕುಟುಂಬ, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ವಿಳಾಸ, ಮತ್ತು ಅಲ್ಲಿಯ ಯಾವ ವಾರ್ಡು, ಇವು ಬೇಸಿಕ್ ಮಾಹಿತಿಗಳು ಒಂದು ಭಾಗ.
ಹ್ಮ್ ಹ್ಮ್ ಹ್ಮ್
ಎರಡನೇ ಭಾಗ ಆ ಕುಟುಂಬದ ಸದಸ್ಯರ ವೈಯಕ್ತಿಕ ಮಾಹಿತಿಗಳು, ಅಂದರೆ ಅವರ ಹೆಸರು, ಅವರ ಹೆಸರು, ಏಜು, ಅವರ ಲಿಂಗ, ಮತ್ತೆ ಅವ್ರು ಏನು ವೃತ್ತಿ ಮಾಡ್ತಾ ಇದ್ದಾರೆ, ಅವರ ಹೆಸರಲ್ಲಿ ಚಿರಾಸ್ತಿ ಎಷ್ಟಿದೆ, ಚರಾಸ್ತಿ ಎಷ್ಟಿದೆ, ಅವರ ಇದು ಏನಾದರೂ ಏನು ಅವ್ರ ಶಿಕ್ಷಣವನ್ನು ಪಡೆದಿದ್ದಾರೆ, ಓದಿಲ್ವಾ, ಡ್ರಾಪ್ ಔಟ್ ಆಗಿದ್ದಾರೆ, ಯಾಕೆ ಡ್ರಾಪ್ ಔಟ್ ಆಗಿದ್ದಾರೆ, ಅವ್ರಿಗೆ ಸ್ಕಿಲ್ ಏನಾದರೂ ಇತ್ತು ಅಂದರೆ ಸ್ಕಿಲ್ ಏನಾದರೂ ಟ್ರೈನಿಂಗ್ ಅಗತ್ಯ ಇದೆಯಾ, ಯಾವ ಸೆಕ್ಟರ್ನಲ್ಲಿ ಅವರು ಟ್ರೈನಿಂಗ್ ಕೇಳ್ತಾ ಇದ್ದಾರೆ, ಅಥವಾ ಅವ್ರು ಬಿಸ್ನೆಸ್ ಮಾಡ್ತಾ ಇದ್ದಾರಾ, ಏ ಯಾವುದ್ರಲ್ಲಿ ಮಾಡ್ತಾ ಇದ್ದಾರೆ ಅನ್ನೋ ಅಂಶಗಳಿರಬಹುದು.
ಹ್ಮ್ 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 ಹ್ಮ್
ಹೀಗೆ ಸುಮಾರು ನಲವತ್ತು ಪ್ರಶ್ನೆಗಳು ವೈಯಕ್ತಿಕವಾದದ್ದು ಇರುತ್ತೆ. ಇದು ವೈಯಕ್ತಿಕವಾಗಿ ಎಲ್ಲ ಸದಸ್ಯರದು.
ಹ್ಮ್ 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 ವೈಯಕ್ತಿಕ. ಹ್ಮ್
ನೆಕ್ಸ್ಟು ಕುಟುಂಬದ ಪ್ರಶ್ನೆಗಳು ಇರ್ತವೆ, ಇನ್ನೊಂದು ಮೂವತ್ತು ಪ್ರಶ್ನೆಗಳು.
ಹ್ಮ್ ಹ್ಮ್ ಹ್ಮ್
ಅಂದರೆ ಕುಟುಂಬದ ಆಸ್ತಿ ಏನು, ಕುಟುಂಬದ ಅಲ್ಲಿರುವಂಥ ಚರಾಸ್ತಿ, ಸ್ಥಿರಾಸ್ತಿ, ಅದಕ್ಕೆ ಸಂಬಂಧಪಟ್ಟಂಥದ್ದು, ಅವ್ರು ಯಾವುದಾದ್ರೂ ಈ ಪ್ರಾಕೃತಿಕ ವಿಕೋಪವಾದಂತಹ ಏರಿಯಾದಲ್ಲಿದ್ದಾರಾ, ಅವ್ರಿಗೆ ಅಗತ್ಯ ಇದೆಯಾ, ಅಲ್ಲಿ ಇಂಟರ್ನೆಟ್ ಸೌಲಭ್ಯಗಳಿದೆಯಾ, ಮೆಡಿಕಲ್ ಸೌಲಭ್ಯ ಇದೆಯಾ, ಶೈಕ್ಷಣಿಕ ಸೌಲಭ್ಯಗಳಿದೆಯಾ, ಬ್ರಿಡ್ಜ್ಗಳ ಅಗತ್ಯ ಇದೆಯಾ, ಇದು ಎಲ್ಲವೂ ಕೂಡ ಜನರ ಅಗತ್ಯ ಮತ್ತು ನಿರೀಕ್ಷೆಗಳು ಏನಿದೆ ಅನ್ನೋದನ್ನೆಲ್ಲ ಗಮನದಲ್ಲಿಟ್ಕೊಂಡು ಕೇಳುವಂಥ ಪ್ರಶ್ನೆ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಸೊ ಒಟ್ಟಾರೆ ಅರುವತ್ತು ಪ್ರಶ್ನೆಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಅರುವತ್ತು ಪ್ರಶ್ನೆಗಳು ಕೂಡ ಅವರಿಗೆ ಅಗತ್ಯ ಏನಿದೆ ಅನ್ನೋದನ್ನ ಎಲ್ಲವೂ ಕೂಡ ಯಾವುದೋ ಜಾತಿ ಹೆಸರು ಒಂದಿದೆ ಅನ್ನೋ ಕಾರಣಕ್ಕೆ, ಧರ್ಮದ ಹೆಸರು ಒಂದಿದೆ ಅನ್ನೋ ಕಾರಣಕ್ಕೆ ನೀವು ಉಳಿದ ಬಗ್ಗೆ ನಿರ್ಲಕ್ಷ್ಯವನ್ನ ಮಾಡಬೇಡಿ.
ಹ್ಮ್ ಹ್ಮ್ ಮಾಡಬೇಕು.
ಈಗ ನಿಮ್ಮೂರಲ್ಲಿ ಏನಾದ್ರು ಬ್ರಿಡ್ಜ್ ಅಗತ್ಯ ಇದೆಯಾ, ಮಲೆನಾಡಲ್ಲಿ ಬ್ರಿಡ್ಜ್ ಅಗತ್ಯ ಇದೆಯಾ ಅಂತ ಕಾಲ್ಸಂಕದಲ್ಲಿ ಓಡಾಡ್ತಿರ್ತಾರೆ, ಅಗತ್ಯ ಇದೆ ಅಂದ್ರೆ ನೋಡ್ಲಿಕ್ಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಶಾಲೆ ಇದೆಯಾ, ರಸ್ತೆ ಇದೆಯಾ, ಮತ್ತೊಂದು ಎಲ್ಲವೂ ಕೂಡ ಇದರಲ್ಲಿ ಒಳಗೊಳ್ಳೋದ್ರಿಂದ ಯಾರಿಗಾದ್ರೂ ಅವ್ರ ಮಗ ಓದಿರುವಂಥವ್ನಿಗೆ ಸ್ಕಿಲ್ ಡೆವಲಪ್ ಅಗತ್ಯ ಇದೆಯಾ ಅಥವಾ ಕಂಪ್ಯೂಟರ್ ಟ್ರೈನಿಂಗ್ ಅಗತ್ಯ ಇದೆಯಾ, ಇವೆಲ್ಲವೂ ಕೂಡ ಮುಂದೆ ನಾವು ಯೋಜನೆಗಳನ್ನ ರೂಪಿಸ್ಲಿಕ್ಕೆ ಸಹಾಯ ಆಗುತ್ತೆ.
ಹ್ಮ್ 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 ಹ್ಮ್
ಆ ಥರದ್ದೆಲ್ಲ ಪ್ರಶ್ನೆಗಳು ಇರ್ತವೆ.
ಹ್ಮ್ ಅಂದ್ರೆ ಈ ತರದ ಪ್ರಮಾಣ ಪತ್ರ ಅಂದ್ರೆ ವಿಶೇಷ ಚೇತನರದ್ದು ಇವ್ರದ್ದೆಲ್ಲ ಪ್ರಮಾಣ.
ಹಾ, ಅದು ಒಂದು ಇರುತ್ತೆ.
ಹ್ಮ್ ಹ್ಮ್
ವಿಶೇಷ ಚೇತನರೇ, ವಿಶೇಷ ಚೇತನರಾಗಿದ್ರೆ ಆ ಅವರಲ್ಲಿ ಯಾವ ತರದ ಅಂಗವೈಕಲ್ಯತೆ ಇದೆ, ಅಂಗವೈಕಲ್ಯತೆ ಇದ್ರೆ ಅವರು ಸಹಾಯಕರನ್ನ ಬಳಸ್ತಾ ಇದ್ದಾರಾ, ಅವ್ರು ಪೇಯ್ಡ್ ಅಥವಾ ಕುಟುಂಬದವರೇ ಇರ್ತಾರಾ, ಅಥವಾ ಅವ್ರಿಗೆ ಯು ಐ ಡಿ ಕಾರ್ಡ್ ಇದೆಯಾ ಇಲ್ವಾ, ಇವೆಲ್ಲವೂ ಕೂಡ ನಾವು ಗಮನಿಸ್ತೇವೆ.
ಹ್ಮ್ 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 ಇಲ್ವಾ? ಹ್ಮ್ ಹ್ಮ್
ಕೆಲವು ಕುಲ ಕಸುಬುಗಳನ್ನ ಕೇಳ್ತೇವೆ. ಕೆಲವು ಕುಲ ಕಸುಬುಗಳಿಂದ ಅಲ್ಲಿ ಒಂದು ಮಾರಣಾಂತಿಕ ಕಾಯಿಲೆಗಳಿದಾವ ನೋಡ್ತೇವೆ.
ಹ್ಮ್ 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 ಹ್ಮ್
ಈಗ ಯಾರೋ ಬಡಗಿ ಅಂತ ಹೇಳ್ತಾರೆ, ಅವ್ರಿಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿರ್ತವೆ, ಅವೆಲ್ಲವೂ ಕೂಡ ಮುಂದೆ ಸಹಾಯ ಆಗುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗಿ ಆ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಎಲಾಬ್ರೇಟ್ ಆಗಿ ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಸ್ಗಳನ್ನು ನಾವು ಕನ್ಸಲ್ಟ್ ಮಾಡಿ, ಈಗ ವರ್ಲ್ಡ್ ಬ್ಯಾಂಕಲ್ಲಿದ್ದರು, ಕೆನಡಾದಲ್ಲಿರುವಂಥವ್ರು, I I M ಅಲ್ಲಿರುವಂಥವ್ರು, ಆ ಥರದ ಎಕ್ಸ್ಪರ್ಟ್ಗಳನ್ನು ಕನ್ಸಲ್ಟ್ ಮಾಡಿ ನಾವು ಪ್ರಶ್ನಾವಳಿಗಳನ್ನು ಅಂತಿಮಗೊಳಿಸಿದ್ದೇವೆ.
ಹ್ಮ್ ಹ್ಮ್ ಸರ್, ಈಗ ಆಧಾರ್ ಇದು ಒಂದು ಕೂಡ ಒಂದು ದಾಖಲೆ. ಒಂದ್ ವೇಳೆ ಆಧಾರ್ ಇಲ್ಲ ಅಂತ.
ಹೌದು.